ನೋಡಿ ಇಲ್ಲಿ ಯಾವ ಪಾರ್ಟಿ ಜನ ಇದಾರೆ.
ಆರ್ಡ್ರ್ ಮಾಡಿ ಬಂದ್ವಿ, ಹಾಫ್ ಅನ್ ಅವರ್ ಬೇಕಂತೆ ಕೊಡಕ್ಕೆ. ಹನ್ನೊಂದುವರೆ ಆದ್ರೂ ಜನ ನೋಡಿ ಬರ್ತಾನೆ ಅವ್ರಿನ್ನು.
ಬೋರ್ ಆಯ್ತೈತೆ ಅಂತ ಇವಾಗ ಲೂಡೋ ಆಡ್ಕೊಂಡ್ ಕೂತಿದೀವಿ. ಆಡು. ಫೈನಲಿ ಬಂತು, ಟಿ ಬಿ ಸಿ ಖಾಲಿ ಆಗಿದೆ.
Akshu Sanju signature ice cream. ನಮ್ಮ ವಯಸ್ಸಲ್ಲಿ ನೀಟಾಗಿ ಚಡ್ಡಿ ಹಾಕೊಳಕ್ ಬರ್ತಿರ್ಲಿಲ್ಲ. ಈಗಿನ ವಯಸ್ಸು ಮಕ್ಳಿಗೆ ಪೋಲಾರ್ ಬೇರ್ ಬೇಕಂತ, ಪೋಲಾರ್ ಬೇರು ನೀಟಾಗಿ ಹಿಂಗ್ ಕೆರ್ಕೊಂಡು ತಿನ್ಬೇಕಾ. ಹನ್ನೆರಡುವರೆ, ವಾ ಇಷ್ಟೊತ್ತಿಗೆ ರೊಗ್ಗಚ ಮಂಕೊಂಡಿರುವೆ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವತ್ತಿನ ವ್ಲಾಗ್ ಏನು ಅಂದರೆ ನೀವೇ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನು ಅಂತ.
ಅಲ್ಲಿ ಅಲ್ಲಿ ಮುಂದೆ
ಓ
ಒನ್ ಫಿಫ್ಟಿ ರುಪೀಸ್ ಆಫರ್ ಬಿಟ್ಟಿದ್ದಾರೆ ಅಂತ ಪೋಲಾರ್ ಬಿಯರ್ ತಿನ್ನೋಣ ಅಂತ ಬಂದ್ವಿ. ನೋಡಿ ಇಲ್ಲಿ ಯಾವ ಪಾರ್ಟಿ ಜನ ಇದಾರೆ.
ನೋಡಲ್ಲಿ ಏನ್ ಮಾಡೋಣ,
ಸೊ ಇವಾಗ ಬೇರೆ ಔಟ್ಲೆಟ್ಗೆ ಹೋಗ್ತಾ ಇದೀವಿ.
ಅಲ್ಲಿ ಹಿಂಗೆ ಏನಾರ ಮಾಡೋದು. ಕ್ಯೂ ನೋಡಿ, ಕ್ಯೂ ಎಷ್ಟಿದೆ. ಫ್ರೀಯಾಗಿ ಕೊಡ್ತಾ ಇದಾರೆ, ಹಿಂಗ್ ನಿಂತ್ಕೋತಾರಪ್ಪ ಕ್ಯೂ ನಮ್ ಕಡೆ. ಅಲ್ಲ ಕ್ಯೂ ಅಲ್ಲ, ಫ್ರೀ ಆಗಲ್ಲ, ಪ್ರಸಾದ ಕೊಡ್ಬೇಕಾದ್ರೆ ನಿಂತ್ಕೋತಾರೆ ಈ ತರ ಕ್ಯೂ. ಈ ತರ ಯಾರು ಗಾಡಿ ಓಡಿಸ್ಬೇಡಿ, ಡ್ರೈವರ್ ಬೈಕೊಂಡಿರ್ತಾನೆ, ಇವ್ನು ಯಾವ ಹುಚ್ಚ ನನ್ ಮಗ ಅಂತ.
Psycho psycho
ನಂಗೆ ಗಾಡಿ ಓಡ್ಸಕ್ ಬರಲ್ಲ, ಹೇಳ್ಕೊಡು.
Moto moto vlog start ಮಾಡ್ತಾ ಇದೀವಿ ಸ್ವಲ್ಪ ದಿನದಲ್ಲಿ. ನೋಡಿ ನೋಡಿ ಹೆಂಗ್ ನುಸಿಯೋದು ಅಂತ ನುಸಕ್ಕಾಗಲ್ಲ.
ಏಯ್ ಇವೆಲ್ಲ ತೋರ್ಸ್ಬಾರ್ದು.
ನಿಮ್ಮ ಅಮ್ಮಗ್ ತೋರಿಸ್ತೀನಿ ತಡಿ. ನೋಡಿ ಆಂಟಿ ಹೆಂಗ್ ನುಸಿತಾನೆ ಅಂತ.
ಇದೇನು ಹತ್ತುವರೆಯಲ್ಲಿ ಹತ್ತು ಮುಕ್ಕಾಲಲ್ಲಿ ಇಷ್ಟೊಂದು ಟ್ರಾಫಿಕ್. ಇವರೆಲ್ಲ ಮೇ ಬಿ ಪೋಲಾರ್ ಬೇರೆ ಹೋಯ್ತವ್ರ. ನಿನ್ ನಿನ್ ಸವಾಸ ಮಾಡಿ ಹನ್ನೊಂದು ಗಂಟೆಲಿ ಐಸ್ ಕ್ರೀಮ್ ತಿನ್ನಕ್ ಹೋಯ್ತಾ ಇದೀವಿ.
Polar bear
ನಮ್ಮಲ್ಲಿ ಗೊತ್ತಾರ ಕೆರ ತಗೋ ಹೊಡಿತಾರೆ.
ಇಷ್ಟೇ ಇಷ್ಟೇ ಜೀವನ, ನಾವ್ ಫ್ರೀ ಆಗದೆ ಇವಾಗ.
ಓ ಬ್ರೋ
ಇನ್ನೊಂದು ಔಟ್ಲೆಟಿಗೆ ಬಂದ್ವಿ, ಬಟ್ ಇಲ್ಲಿ ಸುಂಡೇಸ್ ಇಲ್ಲ, ಬರೀ ಸ್ಕೂಪ್ ಐಸ್ ಕ್ರೀಮ್ ಅಂದರು. ಸೊ ಹಂಗಾಗಿ ಮತ್ತೆ ಬೇಜಾರು ಮಾಡ್ಕೊಂಡು ಮತ್ತೆ ಹೊರಟ್ವಿ ಇಲ್ಲಿಂದ.
ಬಾ,
ಮತ್ತೆ ಅಲ್ಲಿಗೆ ಬಂದ್ವಿ ಊರೆಲ್ಲ ಸುತ್ಕೊಂಡು. ನೆಟ್ಟು ಒಂದ್ ಲೊಕೇಶನ್ ಹಾಕಕ್ ಬರಲ್ಲ,
ಇಂಥ ಸವಾಸ ಮಾಡಿದ್ರೆ ಹಿಂಗೆ ಆಗೋದು. ಏನೇನಿದೆ ಅನ್ನೋದು ನೋಡು ಫಸ್ಟು.
ಇನ್ನ ಕ್ಯೂ ಇದೆ ಇಷ್ಟು.
ಜಸ್ಟ್ ಮಿಸ್ಸು, ನಮ್ಮನ್ನು ಹೊರಗಡೆ ಕೊಡಾಕರು. ಹೆಂಗ ನಮ್ಮ ಪುಣ್ಯಕ್ಕೆ ಒಳಗಡೆ ಬಂದಿದ್ವಿ. ಫುಲ್ಲು ಜಗಳ ಆಡ್ತಿದ್ದಾರೆ.
ನೋಡಿ ಇನ್ನೂ ಬರ್ತಾನೆ ಇದಾರಲ್ಲಿ. ಗೇಟ್ ಕ್ಲೋಸ್ ಆಗ. ಬಿಸಿ ಏಕ್ ರೆಡ್ ವೆಲ್ವೆಟ್ ಚಾಕು ಆ್ಯಂಡ್ ಯಾವ್ದದು
Sorbet, mango sorbet.
Mango sorbet. ಇದು ಇದೆಯಾ? ಇದು Biscoff
ಏ ಸುಮ್ಮನೆ.
nine double four nine. Order ಮಾಡಿ ಬಂದ್ವಿ. ಹಾಫ್ ಆನ್ ಅವರ್ ಬೇಕಂತೆ ಕೊಡೋಕ್ಕೆ. ಇನ್ನೂ ಜನ ಬರ್ತಾನೆ ಇದಾರೆ. ಟೈಮು ಹತ್ತು ಗಂಟೆ ಅನ್ಕೋಬೇಡಿ, ಟೈಮ್ ಹನ್ನೆರಡು ಗಂಟೆ ಆಗಿದೆ. ಹನ್ನೆರಡಲ್ಲ, ಹನ್ನೊಂದುವರೆ ಟೈಮು.
ಒಂದೂವರೆ.
ಹನ್ನೊಂದುವರೆ ಆದ್ರೂ ಜನ ನೋಡಿ ಬರ್ತಾನೆ ಅವ್ರು ಇನ್ನು.
ಇದೇನು ಫೋರ್ಟೀನು?
ನಮ್ದು ಫೋರ್ಟೀನ್ತ್.
ಏ ಅಲ್ಲ, ಎಲ್ಲರಿಗೂ ಫೋರ್ಟೀನ್.
ಏ ಫೈವ್ ಅವರ್ ಇನ್ನು ಕೂತಿದಾರೆ. ನಮ್ ಫೋರ್ಟೀನು ಯಾವಾಗ ಕೊಡ್ತಾರೋ ಗೊತ್ತಿಲ್ಲ. ಎಲ್ಲ ತಿಂದ್ ಕೂತವ್ರೆ ಅನ್ಕೊಂಡ್ರೆ ಎಲ್ಲ ವೆಯ್ಟ್ ಮಾಡ್ತಿದಾರೆ, ಎಲ್ಲ ವೆಯ್ಟ್ ಮಾಡ್ತಿದಾರೆ. ದೊಡ್ಡ ತಪ್ಪೇನು ಅಂದ್ರೆ ಮಾಡಿದ್ ನಾನು ಏನು ಅಂದ್ರೆ ಇವತ್ತು ಹ್ಞೂ ಹೋಗೋಣ ಅಂದಿದ್ ದೊಡ್ಡ ತಪ್ಪು. ಏ
ದೆವ್ವ ಓಯ್ ಬೋರ್ ಆಯ್ತೈತೆ ಅಂತ ಇವಾಗ ಲೂಡೋ ಆಡ್ಕೊ ಕೂತಿದೀವಿ. ಆಡು.
ನಮ್ ಕರ್ಮ ಕಾಂಡ.
ಎಲ್ಲ ನಿನ್ ಸವಾಸ್ ದೋಷ.
ನಾನ್ ಯಾಕೆ ಹೂ ಅಂದೆ ಅಂತ ಅನ್ಕೋತಾ ಇದೀನಿ. ಸುಮ್ನೆ ಆಗಲ್ಲ ಅಂದಿರ ಆಗದು. ಹೂ ಅನ್ಬಿಟ್ಟಿಲ್ಲಿ ಎಷ್ಟು ಎಂಟು ಪರ್ಸೆಂಟ್ ಚಾರ್ಜ್ ಇದೆ. ಎಂಟು ಪರ್ಸೆಂಟ್ ಚಾರ್ಜ್ ಇಟ್ಕೊಂಡು ಲೂಡೋ ಆಡ್ತಾ ಇದೀವಿ.
ಟೈಮು?
ಸಮಯ ಈಗ ಹನ್ನೊಂದು ನಲವತ್ತೊಂದು. ಬೆಳಿಗ್ಗೆ ಅಲ್ಲ, ಇದು ರಾತ್ರಿ. ಇವಾಗ ಪಾಕಿಸ್ತಾನ ಇಂಡಿಯಾ ಮ್ಯಾಚ್ ಆಗ್ತಿದೆ. ಇಂಡಿಯಾ ಆಲ್ರೆಡಿ ಬ್ಯಾಟಿಂಗ್ ತಗೊಂಡು
ಏಯ್ ನನಗೆ ಇದು ಬೇಡ, ರೆಡ್ ಕೊಡು ನನಗೆ.
ಸುಮ್ನೆ ಆಡು.
ಎರಡು ಎತ್ಕೊಂಡಿದ್ಯಾ ಗ್ಯಾಪಲ್ಲಿ?
ಹ್ಮ್
ವಿನ್ನರ್.
ಸುಳ್ಳು ಹೇಳ್ತಾವಳೆ ನಾನ್ ವಿನ್ನು. ಇಂಡಿಯಾ ವಿನ್ ಆಗಿದೆ ನೋಡಿಲ್ಲಿ.
ಲೈಟ್ ಆಫ್ ಮಾಡಿದ್ರು ಇನ್ನ ಬರ್ತಾನೆ ಇದಾರೆ.
ಸಮಯ ಇವಾಗ ಹನ್ನೊಂದು ಐವತ್ತೆರಡು. ಎಲ್ಲ ನಮ್ಕಿನ ಮುಂದೆ ಇರೋರ್ಗೆ ಕೊಡ್ತಿದ್ದಾರೆ. ಇವ್ರಿಗೆ ಈಗ ಬಂದಿದ್ ಕಂಡ.
ಸಮಯ ಹನ್ನೊಂದು ಐವತ್ಮೂರು. ಅರ್ಧ ಗಂಟೆಗಿನ್ನ ಜಾಸ್ತಿ ಆಗುತ್ತೆ ಅನ್ಸುತ್ತೆ. ಟಿ ಬಿ ಸಿ ಖಾಲಿಯಾಗಿದೆ.
वो भी केक आता है ना? ये भी हाँ, ಡಿ ಬಿ ಸಿ ಕೇಕ್ ಅಲ್ಲ.
वो ब्राउनी केक है और डीबीसी केक अलग है।
ನೀನ್ ಯಾವ ತೊಗೊಳ್ತೀಯ?
ತಗ ಅದನ್ನೇ ಎತ್ಲಾಗೆ
ಹಾ, ಇಲ್ಲ ಇದನ್ನೇ ತಗೋತೀಯ?
ಬೇಡ.
ಹಾ, ಇದು ಇಲ್ಲ ಇದು
चोको ब्राउनी।
ठीक है, वो ही दे दो. कितना ಟೈಮ್ लगता है? ಹಾಂ, ಅಷ್ಟೇ. ಇದು ನಂದೇನಾ?
ಫೈನಲಿ ಬಂತು. ಡಿ ಬಿ ಸಿ ಖಾಲಿ ಆಗಿದೆ, ಅದಕ್ಕೆ ಇವಾಗ ಅದ್ರ ಬದಲಾಗಿ ಬೇರೆ ಏನ್ ಹೇಳಿದ್ಯಾ?
ಬೇವರ್ಸಿಗೆ ಡಿ ಬಿ ಸಿ ಖಾಲಿಯಾಗಿದೆ, ಬಿ ಬಿ ಸಿ ಖಾಲಿಯಾಗಿದೆ, ಬಿ ವಿ ಸಿಗೆ ಡಿ ಬಿ ಬಿ ವಿ ಸಿಗೆ ಡಿ ಬಿ ಸಿ ಖಾಲಿಯಾಗಿದೆ.
ಡಿ ಬಿ ಸಿ ಅದು ಹೇಳೀಗ, ಬೇರೆ ಏನ್ ಹೇಳಿದ್ಯಾ?
ಯಾರು ಯಾವ್ದೇ ಹೇಳೋದು ಗೊತ್ತಿಲ್ಲ.
ಸೊ ಇವಾಗ ಸದ್ಯಕ್ಕೆ ಇದನ್ನೇ ತಿನ್ಬೇಕು. ಮೆಲ್ಟ್ ಆಗ್ತೈತೆ, ಬಾ ತಿನ್ನೋಣ.
ಕಟ್ಟಾಗಿಲ್ವಾ?
ವಾ, ಏನಿದು? ತಗೊಳಿತೀನಿ. ಆಗ್ತೈತೆ ಚಳಿಗೆ.
ಐಸ್ ಕ್ರೀಮ್ ತಿನ್ಬಿಟ್ಟು ನಾಲ್ಗೆ ನಾಲ್ಗೆನ
ಇದಂತೂ ಸಖತ್ ಇದೆ.
ನಾಲ್ಗೆ ತೊದ್ಲಿಸ್ತವಳೆ.
ನಾಳೆಗ್ ಮರಿ ಕಾಣದೆ.
ಕೋಲ್ಡ್ ಅನ್ನಕ್ ಬೇರೆ ಏನೋ ಅಂದ್ಲು, ಬಾಯಿಗೆ ಆಗ್ತಿಲ್ಲ.
ಸಮಯ
ಸಮಯ ಹನ್ನೆರಡು ಗಂಟೆ ಮಧ್ಯಾಹ್ನ ಅಲ್ಲ, ರಾತ್ರಿ.
ಹನ್ನೆರಡು ಏಳು.
ನಮ್ಮ ಮನೇಲಿ ನೋಡಿದ್ರೆ ಕೆರ ತಗೋ ಹೊಡಿತಾರೆ ಇದನ್ನ.
ಇನ್ನೂ ಜನ ನಿಂತವ್ರ ಕ್ಯೂ ಅಲ್ಲಿ.
ಆಫರ್ ಬಿಟ್ಟು ಎಷ್ಟು ದುಡ್ಡು ಮಾಡಿರಲ್ಲ ಅವರು. ಇದು ಐಸ್ ಕ್ರೀಮ ಮ್ಯಾಂಗೋನೇ?
ಫರ್ ಅಂದ್ಬಿಟ್ಟು ಎಲ್ಲಾ ಪೇಪರ್ ಕಪ್ಪಲ್ ಕೊಡ್ತಾವ್ರೆ.
ನಾನು ಫೋಟೋ ನೋಡ್ಬಿಟ್ಟು ತವಾದಲ್ಲಿ ಕೊಡ್ತಾರೆ, ಗ್ಲಾಸಲ್ಲಿ ಕೊಡ್ತಾರೆ ಅಂತ ನೋಡಿ ಆರ್ಡರ್ ಮಾಡಿದ್ರೆ, ಇವ್ರು ನೋಡಿದ್ರೆ ಪೇಪರ್ ಕಪ್ಪಲ್ಲಿ ಕೊಟ್ಟವ್ರೆ. ಇದು ಯಾವ್ದಿದು?
ಹ್ಮ್
ಡಿ ಬಿ ಸಿನೂ ಸೇಮ್ ಹಿಂಗೆ ಇರುತ್ತಾನೆ. ಏನ್ ಡಿಫ್ರೆನ್ಸ್ ಇದಕ್ಕೆ?
ಬ್ರೆಡ್ ಬೇರೆ.
ನಮ್ದೇ ಒಂದು ಹೊಸ ಫ್ಲೇವರ್ ಐಸ್ ಕ್ರೀಮ್ ಮಾಡ್ತಿದೀವಿ. That is called as ಇವ ದೋಪು. ಇವತ್ತು ತಿಂದಿ ನಾವು ತೋಪು. ಈಗೆಲ್ಲ ಅದೆಲ್ಲ ಫ್ಲೇವರ್ನು ಹಾಕ್ಬೇಕು. ಒಂಚೂರು ಇದೊಂಚೂರು ಹಾಕೋಣ.
ಇದು ಕ್ರೀಮ್ ಹಾಕಿಲ್ಲ, ಐಸ್ ಕ್ರೀಮ್ ಹಾಕಿಲ್ಲ.
ನಮ್ದ್ರಲ್ಲಿ ಹಾ ಐಸ್ ಕ್ರೀಮ್ ಹಾಕಿನಿ. ಹ್ಮ್ ಯಾರು ನೋಡ್ಗಿಡೋರು ಎಲ್ಲ ಹಾಕಿ, ಓರಿಯೋ ಬಿಸ್ಕೆಟ್ ಎಲ್ಲ ಹಾಕಿ, ನಟ್ಸ್ ಎಲ್ಲ ಹಾಕಿ, ಮೇಲೆ ನಟ್ಸ್ ಉದುರ್ಸು ಹಿಂಗೆ ಹಾಕಿ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡೋದು. ಈಗ ಎಂಥದ್ದು ಹಸುಗೆ ಒಟ್ಟು ಹಾಕ್ಬಿಟ್ಟು ಬೂಸ ಕಲಿಸ್ತಾರಲ್ಲ, ಹಂಗೆ ಕಲ್ಸೋದು. ಈ ಥರ ನೀಟಾಗಿ ಕಲ್ಸಿದ್ರೆ this is Akshu Sanju signature ice cream.
Next time ಬಂದ್ರೆ ಟ್ರೈ ಮಾಡಿ. ಹೆಂಗಿದೆ?
ಹ್ಮ್ ಅಲ್ಟಿಯಾಗಿದೆ. ಇಲ್ಲಿ ತಗೊಂಡೋಗ್ಬಿಟ್ಟು ನಾವು ಈ ತರ ಒಂದು ಮಿಕ್ಸ್ ಮಾಡ್ಬಿಟ್ಟು ನಮ್ದೇ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ಬಿಡೋಣ.
ಹ್ಮ್
ಯಾಕಂದ್ರೆ ನೀವು ಇದೇ ತರ ಟ್ರೈ ಮಾಡಿ ಅಲ್ವಾ? ಇವಾಗ ಟ್ರಯಲ್ ಮಾಡಿ ಟ್ರಯಲಿಗೆ ಇಷ್ಟು ಮಾಡಿದ್ವಿ. ಈಗ ಎರಡು ಡಬ್ಬನು ಒಂದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ತಿನ್ನೋದೆ.
ಆಯ್ತಲ್ವ? ನಮ್ ನಮ್ಮ ವಯಸ್ಸಲ್ಲಿ ನೀಟಾಗಿ ಚಡ್ಡಿ ಹಾಕೊಳಕ್ ಬರ್ತಿರ್ಲಿಲ್ಲ. ಈಗಿನ ವಯಸ್ಸು ಮಕ್ಳಿಗೆ ಪೋಲಾರ್ ಬೇರ್ ಬೇಕಂತ ಪೋಲಾರ್ ಬೇರು. ನಮಗೆ ಪೋಲಾರ್ ಬೇರ್ ಗೊಂಬೆ ಕೊಡ್ಸಿ ಅಂದ್ರೆ ಕೊಡಿಸ್ತಿರ್ಲಿಲ್ಲ. ಪೋಲಾರ್ ಬೇರ್ ಗೊಂಬೆ ಹಾಕೊಳ ಏನು ಐಸ್ ಕ್ರೀಮ್ ತಿನ್ನಕ್ ಬಂದವ್ರೆ.
ಜಾಸ್ತಿ ಮಕ್ಕಳೇ ಬಂದಿರೋದು.
ಆಗಿನ ವಯಸ್ಸಲ್ಲಿ ಗೊಣ್ಣೆ ಸುರ್ಸ್ಕೊಂಡು ಆಮೇ ಚಡ್ಡಿ ಹಾಕಮ್ಮ ಅಂತಿದ್ವಿ.
ಹಣ್ಣು ತೊಳ್ಕೊಡವ ಅಂತ. ಓಕೆ, ತಿಂದಾದ್ಮೇಲೆ ಸಿಗ್ತೀವಿ. ಬಾಯ್.
A few moments later.
ಇದೇನು ಅಂಬ್ಲಿ ತಿನ್ನಕ್ ಬಂದವರ ಅನ್ಕೊಂಡ್ರ? ಅಲ್ಲ, ಐಸ್ ಕ್ರೀಮ್ ಮಿಕ್ಸ್ ಮಾಡಿದೀವಿ.
ಇದು ಮಿಶ್ರಣ, ಇದು ರೆಡ್ ವೆಲೆಟ್ ಮಿಶ್ ಮಿಶ್ರಣ, ಅದು
Brownie chocolate, choco brownie.
brownie ಮಿಶ್ರಣ. ಹ್ಮ್ ಅದು ಕೋಲ್ಡ್ ತಿನ್ಬಿಟ್ಟು, ಚಳಿ ಚಳಿ ಕೋಲ್ಡ್ ತಿನ್ಬಿಟ್ಟು ನಾಲ್ಗೆ ತೊದಲುತ್ತಾ ಇದೆ.
Moments later.
ಮನೇಲಾಗಿದ್ರೆ ಇವಳು ಹಾಕೊಂಡು ನೀಟಾಗಿ ಬೆಟ್ಟ ಹಾಕೊಂಡು ಎಲ್ಲ ನಿಕ್ಕೊಬಿಡೋಳು.
ನಾಲ್ಗೆ ಹಾಕ ನೆಕ್ಕಡುವೆ ನೆಕ್ಕಡುವೆ.
ಇವೇ ನಾನೇನ್ ಮಾಡಿವಳು, ತಗೊಂಡೋಗ್ಬಿಟ್ಟು ರಾಕಿಗೆ ಹಿಂಗ್ ಹಿಡಿವೆ, ಅದ್ ನೀಟಾಗಿ ನೆಕ್ಕಳೋದು, ತಗೊಂಡೋಗಿ ಒಲೆಗೆ ಹಾಕಿವೆ.
ಚಲೋ ಹೋಗೋಣ. ಇಷ್ಟ ಗೈಸ್ ನಮ್ ಕತೆ, ಒಂದು ಪೋಲಾರ್ ಬಿಯರ್ನ ಕತೆ
ನಾವು ಎಷ್ಟೇ ಕೊಟ್ರು ಆ ಲಾಸ್ಟ್ ಅಲ್ಲಿ ಹಿಂಗ್ ಕೆರ್ಕೊಂಡ್ ತಿನ್ನೋ ಮಜನೇ ಬೇರೆ. ನೀಟಾಗಿ ಹಿಂಗ್ ಕೆರ್ಕೊಂಡು ತಿನ್ಬೇಪ. ಅಕ್ಕಪಕ್ಕ ಆಡ್ಕತಾರೆ ಅಂತ ಸುಮ್ನೆ ಇರ್ತಿದ್ವಿ, ಎಲ್ಲ ನೀಟಾಗಿ ಕೆರ್ಕೊಂಡ್ ತಿನ್ಬಿಡ್ವಿ.
ಅಷ್ಟೇ.
ಹ್ಮ್
ನೋಡಿ ಇಷ್ಟೊತ್ತಾದ್ರೂ ಹೆಂಗ್ ಜನ ಇದಾರೆ. ಇವಾಗ ಟೈಮ್ ಎಷ್ಟು?
ಹನ್ನೆರಡುವರೆ. ವಾ, ಇಷ್ಟೊತ್ತಿಗೆ ರೊಗ್ಗ ಮಂಕೊಂಡಿದ್ವಿ.
ನಡಿ.
ಹ್ಮ್ ಕ್ರೌಡ್ ಲಾಸ್ಟ್ ಕೊನೆಗೆ ಹೋಗ್ತಾ ಇದೀವಿ, ಮುಗಿಸ್ಕೊಂಡೆಲ್ಲ ತಿನ್ಕೊಂಡು. ಹನ್ನೆರಡುವರೆ ಆದ್ರೂ ಕ್ರೌಡ್ ನೋಡಿ ಎಷ್ಟೊಂದ್ ಜನ ಇದ್ದಾರೆ. ನಮ್ಮೂರಲ್ಲೆಲ್ಲ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ತಾರೆ. ನೋಡಿ ಇದು ಯಾವ್ದು ಗುಮ್ಮ, ಏ ಗುಮ್ಮ.
ಫೈನಲಿ ಇಡೀ ಬಿಸಿ ಎಲ್ಲ ತಿನ್ಕೊಂಡ್ ಬಂದ್ವಿ.
ಹ್ಮ್ ಐಸ್ ಕ್ರೀಮ್ ಬೇಕು ಬೇಕು ಅಂತ ಕರ್ಕೊಂಡೋದ್ಲು.
ಬಾಯೆಲ್ಲ
ಐಸ್ ಕ್ರೀಮ್ ತಿನ್ನೋದ್ಮೇಲೆ ಸ್ಪೈಸಿ ಬೇಕಂತೆ, ಅದಕ್ಕೆ ಚಿಪ್ಸ್ ತಗೊಂಡ್ವಿ.
ಸ್ವೀಟ್ ತಿಂದು ಒಂಥರ ಆಗ್ತಿತ್ತು.
ಚಿಪ್ಸ್ ತಗೊಂಡು ತಗೋ.
ಪಿ ಜಿ ಹತ್ರ ಬಂದ್ವಿ. ಇವ್ರೀಗ ಹೋಗ್ತಾರೆ, ನಾನು ಹೋಗಿ ಮಲ್ಕೋತೀನಿ. ಕಡ್ಡಲ್ಲಿ ಹೆಂಗೈತೆ ನೋಡಿ.
ಹ್ಮ್ ನನಗೂ ನಿದ್ದೆ ಬರ್ತಿದೆ.
ಟೈಮ್ ಎಷ್ಟು?
ಹನ್ನೆರಡು ಚಿಲ್ಲರೆ, ಹನ್ನೆರಡು ಮೂವತ್ತೇಳು.
ಸಮಯ ಈಗ ಹನ್ನೆರಡು ಮೂವತ್ತೇಳು.
ಓಕೆ, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ.
ಹಾ,
ಈ ಫನ್ನಿ ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್.
ನಮ್ಮ ಹುಡುಗರು ಪೊಳ್ ಪೊಳ್ಳಾಗಿ ಕಮೆಂಟ್ ಮಾಡಬೇಡಿ. ಆಮೇಲೆ ನೀವು ಯಾರಾರ ಇವತ್ತು ಯಾವುದಾದ್ರು ಪೋಲಾರ್ ಬಿಯರಿಗೆ ಹೋಗಿದ್ರೆ, ಆಫರ್ ಇದೆ ಅಂದ್ಬಿಟ್ಟು ಪೋಲಾರ್ ಬಿಯರ್ಗೆ ಹೋಗಿದ್ರೆ ಕಮೆಂಟ್ ಮಾಡಿ ನೀವು ಯಾವ್ದು ತೊಗೊಂಡಿದ್ರಿ ಅಂತ.
ಪೋಲಾರ್ ಬಿಯರ್ ಟ್ರೈ ಮಾಡಿದ್ರೆ ಓಕೆ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye.
ಅಲ್ಲಿವರೆಗೂ take care, bye.